ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಡ್ಸ್ ಪ್ರಬಂಧ ಅಂದರೆ ಎಚ್ ಐ ವಿ ಪ್ರಬಂಧ ಅಂತಾನು ಹೇಳ್ಬೋದು. ನಿಮಗೂ ಕೂಡ ಇವತ್ತಿನ ಏಡ್ಸ್ ಪ್ರಬಂಧ ಎಚ್ ಐ ವಿ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ ನೋಡೋಣ ಬನ್ನಿ. ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ಆಚರಿಸಲಾಗುವ ವಿಶ್ವ ಏಡ್ಸ್ ದಿನ ಅಂದರೆ H I V human immunodeficiency virus ಎನ್ನುವುದು ಎಚ್ ಐ ವಿಯ ವಿಸ್ತೃತ ರೂಪ. ಜನಸಾಮಾನ್ಯರಲ್ಲಿ ಜಾಗೃತಿ ಮತ್ತು ಅದರ ಬಗ್ಗೆ ಶಿಕ್ಷಣ ಮಟ್ಟವನ್ನು ಹೆಚ್ಚಿಸಲು ಡಿಸೆಂಬರ್ ಒಂದು ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಿಸಿಕೊಂಡು ಬಂದಿದೆ. ಇವತ್ತಿಗೆ ಮೂವತ್ತಾರನೆಯ ಮೂವತ್ತಾರನೆಯ ವರ್ಷಕ್ಕೆ ಕಾಲಿಡುತ್ತದೆ. ವೈರಸ್ ಮನುಷ್ಯರನ್ನು ಮಾತ್ರ ಬಾಧಿಸುತ್ತದೆ. ಹ್ಯೂಮನ್ ಅಂದರೆ ಇದು ಶೇಕಡ ಇಪ್ಪತ್ತರಷ್ಟು ಮಾರಣಾಂತಿಕವಾಗಿರುತ್ತದೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ವಿಷಯದ ವಿವರಣೆ: ಎಚ್ ಐ ವಿ ಅನ್ನುವುದು ವೈದ್ಯಕೀಯ ಲೋಕಕ್ಕೆ ದೊಡ್ಡ ಸವಾಲಾಗಿರುವ ಸೋಂಕು. ಏಡ್ಸ್ ಎಚ್ ಐ ವಿ ದೇಹದ ರೋಗ ನಿರೋಧಕ ವ್ಯವಸ್ಥೆ ಮೇಲೆ ದಾಳಿ ಮಾಡುತ್ತದೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಎಚ್ ಐ ವಿ ಅನ್ನೋದು ವೈದ್ಯಕೀಯ ಲೋಕಕ್ಕೆ ದೊಡ್ಡ ಸವಾಲಾಗಿರುವ ಸೋಂಕು. ಏಡ್ಸ್ ಎಚ್ ಐ ವಿ ದೇಹದ ರೋಗ ನಿರೋಧಕ ವ್ಯವಸ್ಥೆ ಮೇಲೆ ದಾಳಿ ಮಾಡುತ್ತದೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಸೋಂಕಿತನ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ ಎಂದು ಮಾರಣಾಂತಿಕ ಕಾಯಿಲೆಯಾಗಿದೆ ಅಂತಲೇ ಹೇಳ್ಬೋದು. ಇದು ಮಾನವನ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಆಕ್ರಮಿಸುತ್ತದೆ. ಇದು ಇಲ್ಲಿವರೆಗೂ ಪ್ರಪಂಚದಾದ್ಯಂತ ಇಪ್ಪತ್ತೊಂಬತ್ತು ದಶಲಕ್ಷಕ್ಕೂ ಹೆಚ್ಚು ಜೀವನವನ್ನು ಕೊನೆಗೊಳಿಸಿದೆ. ಏಡ್ಸ್ ಅನ್ನೋದು ಮನುಷ್ಯನ ಪ್ರಪಂಚದಾದ್ಯಂತ ಇಪ್ಪತ್ತೊಂಬತ್ತು ದಶಲಕ್ಷಕ್ಕೂ ಹೆಚ್ಚು ಜೀವನವನ್ನು ಕೊನೆಗೊಳಿಸಿದೆ. ಏಡ್ಸ್ ಹೇಗೆ ಹರಡುತ್ತದೆ? ಸೋಂಕಿತ ವ್ಯಕ್ತಿಯೊಂದಿಗೆ ರಿಲೇಷನ್ ಇಟ್ಟುಕೊಳ್ಳುವುದರಿಂದ ಹಾಗೂ ರಕ್ತ ಮತ್ತು ರಕ್ತವನ್ನು ಬೇರೊಬ್ಬ ವ್ಯಕ್ತಿ ಪಡೆಯುವುದ್ರ ಪಡೆಯುವುದರಿಂದಲೂ ಸೋಂಕು ಹರಡುತ್ತದೆ. ಸೋಂಕಿತ ವ್ಯಕ್ತಿಯು ಬಳಸಿದ ಸೂಜಿ, ಸಿರಿಂಜ್ ಅಥವಾ ಶಸ್ತ್ರಚಿಕಿತ್ಸಾ ಶಸ್ತ್ರಚಿಕಿತ್ಸಾ ಉಪಕರಣಗಳು ಅಥವಾ ಚೂಪಾದ ಉಪಕರಣಗಳನ್ನು ಬೇರೊಬ್ಬ ವ್ಯಕ್ತಿಗೆ ಬಳಸಿದರೂ ಕೂಡ ಸೋಂಕು ಹರಡುತ್ತದೆ. ಏಡ್ಸ್ ರೋಗದ ಲಕ್ಷಣಗಳು: ಜ್ವರ, ತಲೆನೋವು, ಚರ್ಮ ತುರಿಕೆ, ಕೀಲು ನೋವು, ಬಾಯಿ ಮತ್ತು ಗಂಟಿನಲ್ಲಿ ಹುಣ್ಣುಗಳು, ದೇಹದ ತೂಕದಲ್ಲಿ ಭಾರಿ ಇಳಿಕೆ. ಇನ್ನು ಏಡ್ಸ್ ಅನ್ನು ಹೇಗೆ ತಡೆಗಟ್ಟಬಹುದು ಅನ್ನೋದನ್ನು ನೋಡೋಣ ಬನ್ನಿ. ಸೋಂಕಿತ ವ್ಯಕ್ತಿಗಾಗಿ ಬಳಸಿದ ಸೂಜಿಗಳು, ಸಿರಿಂಜ್ಗಳು ಬಳಸಬಾರದು. ರಕ್ತವನ್ನು ದಾನ ಪಡೆಯುವುದಕ್ಕೆ ಮುಂಚೆ ಎಚ್ ಐ ವಿ ಸೋಂಕು ಇಲ್ಲದಿರುವುದನ್ನು ಖಚಿತಪಡಿಸಿಕೊಳ್ಳುವುದು. ಎಚ್ ಐ ವಿ ಸೋಂಕಿತ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕವನ್ನು ಹೊಂದುವುದನ್ನು ತಡೆಯುವುದು. ಎಚ್ ಐ ವಿ ಸೋಂಕಿತ ತಾಯಿಯ ಮಗುವಿಗೆ ಮೊಲೆಹಾಲು ನೀಡುವುದನ್ನು ತಡೆಯುವುದು. ಉಪಸಂಹಾರ: ಭಾರತದಲ್ಲಿ ಕಳೆದ ಒಂದು ದಶಕದಲ್ಲಿ ಎಚ್ ಐ ವಿ ಪ್ರಭುತ್ವ ಕಡಿಮೆ ಆಗುತ್ತಿದೆಯಾದರೂ.
ಆದರೂ ಹಾಗೂ ಭಾರತದಲ್ಲಿ ಇನ್ನೂ ಕೂಡ ಇಪ್ಪತ್ತೊಂದು ಲಕ್ಷ ಮಂದಿ ಎಚ್ ಐ ವಿಯೊಂದಿಗೆ ಬದುಕುತ್ತಿದ್ದಾರೆ. ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಈ ಸೋಂಕು ರೋಗವನ್ನು ಕೊನೆಗಾಣಿಸುವ ಗುರಿ ಸಾಧನೆಗಾಗಿ ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಕಾರ್ಯಕ್ರಮಗಳಿಗೆ ಸೂಕ್ತ ಬೆಂಬಲ ನೀಡಿದೆ ಅಂತ ಹೇಳ ಹೇಳಲಾಗ್ತದೆ. ನಿಮಗೂ ಕೂಡ ಇವತ್ತಿನ ಇದೊಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.